ಆ, ನಾನು ಅನಿಕೇತ್ ದೇಸಾಯಿ ಅಂತ, ಆಂಜನೇಯ ಯುವಕ ಮಂಡಳಿಯ ಅಧ್ಯಕ್ಷ. ಕಾರ್ಯಕ್ರಮ ನಡೆಯೋದು ಸಂಜಯನಗರ್ ರಾಯರ್ ಮಠದ ಆ, ಪ್ರಾಂಗಣದಲ್ಲಿ. ಆ, ರಾಯರ್ ಮಠದ ಹಿಂದೆ ಪರಿಮಳ ಭವನ ಅಂತ ಒಂದು ಪ್ರಾಂಗಣ ಇದೆ, ದೊಡ್ಡ ಹಾಲ್ ಇದೆ. ಅಲ್ಲಿ ಎಲ್ಲ ಕಾರ್ಯಕ್ರಮ, ಎಲ್ಲ ಸಾಂಸ್ಕೃತಿಕ ಆಗಲಿ, ಇದ್ರ ಕಲ್ಚರಲ್ ಕಾರ್ಯಕ್ರಮ ಆಗಲಿ ಅಲ್ಲಿ ನಡೆಯುತ್ತೆ. ದ- ಪೂಜೆ ಎಲ್ಲ ಸಮಾರಂಭ ಆಗಲಿ ಮಠದ ಪ್ರಾಂಗಣದ ಒಳಗೆ ಕಾರ್ಯಕ್ರಮಗಳು ನೆರವೇರುತ್ತೆ.
ಎಷ್ಟು ಜನ ಬರ್ತಾರೆ?
ಆ, ನಾಲ್ಕು ದಿನದ ಆ, ಕಾರ್ಯಕ್ರಮದಲ್ಲಿ ಒಂದು ಎರಡು ಸಾವಿರ ಜನ ಎಕ್ಸ್ಪೆಕ್ಟೆಡ್ ಇದೆ. ಆ, ಅಷ್ಟು ಜನ ಸ್ಪ್ರೆಡ್ ಆಗಿ ಮೊದಲನೇ ದಿನ ಒಂದು ಮುನ್ನೂರು ನಾನ್ನೂರು ಜನ ಆಗ್ತಾರೆ. ಬಾಕಿ ಮೂರು ದಿನದಲ್ಲಿ ಒಂದು ಐದ್ನೂರು, ನಾಲ್ಕುನೂರಿಂದ ಐದ್ನೂರು ಜನ ಪರ್ ಡೇ ಎಕ್ಸ್ಪೆಕ್ಟೇಷನ್.
ಸರ್, ಭಕ್ತಾದಿಗಳಿಗೆ ಮಾಧ್ಯಮದ ಮುಖಾಂತರ ಏನು ಹೇಳ್ತೀರಾ?
ಭಕ್ತಾದಿಗಳಿಗೆ ಹೇಳೋದು, ನಮ್ಮಂತ ಒಂದು ಯುವ ಸಂಘಟನೆಗೆ ಆ, ಒಂದು ಪ್ರೋತ್ಸಾಹ ನೀಡಿದಂತ ನಮ್ಮ ರಾಘವೇಂದ್ರ ಸೇವಾ ಸಮಿತಿ ಅಂತ ಒಂದು ಮುಖ್ಯ ಸಂಸ್ಥೆ, ಅದರ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಿದೆ ಆಗ್ಲಿ ಅಥವಾ ಬೇರೆ ಸಂಘಟನೆಗಳು ಯಾವ್ಯಾವ ಇದೆ, ಒಂದು ಸ್- ಯುವಕರಿಗೆ ಒಂದು ಪ್ರೋತ್ಸಾಹ ನೀಡಿ ಒಂದಿಂತ ಒಂದು ಆ, ಒಂದು ಸಣ್ಣ ಸಣ್ಣ ಸಂಘಟನೆ ಹಾಕಿ ಒಂದು ಪದ ಹಾಕಿ ಕೊಟ್ರೆ ಯುವಕರು ತಮ್ಮ ಒಂದು ಧರ್ಮದ ಇದ್ರ ಕಾರ್ಯದಲ್ಲಿ ಆ, ಸೇರ್ಕೊಂಡು ಎಲ್ಲ ತಮ್ಮ ಚಟುವಟಿಕೆಗಳನ್ನ ಈ ಒಂದು ಮೂ- ಮೂಲಕದಲ್ಲಿ ನಡೆಸಿದ್ರೆ ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ. ಆ, ಆ ಮೂಲಕ ಇದು ನಾನು ಹೇಳಿ ಎಲ್ಲರಿಗೂ ಯುವಕರಿಗೆ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀನಿ.
ಅದರಲ್ಲಿ ಎಲ್ಲ ಯುವಕರೇ ಮಾಡಿ ಅದು ಕಾರ್ಯಕ್ರಮ ಪ್ರಸ್ತುತಪಡಿಸ್ತಾ ಇದ್ದಾರೆ. ಮತ್ತು ಯುವಕರಿಗೆ ಸಲುವಾಗಿ ಈ ಕಾರ್ಯಕ್ರಮಗಳು ಇರಬೇಕು ಅಂತ ಹೇಳಿ, ಹೀಗಾಗಿ ಅಲ್ಲಿ ಆಂಜನೇಯ ಯುವಕ ಮಂಡಳಿಯ ಸಮಸ್ತರು ಎಲ್ಲರೂ ತಮ್ಮನ್ನ ಸಂಪೂರ್ಣವಾಗಿ ತಮ್ಮನ್ನ ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಂವಾದ ಕಾರ್ಯಕ್ರಮ ಯುವಕ ನಮ್ಮ ಯುವ ಲೋಕಸಭಾ ಸದಸ್ಯರನ್ನ ಮತ್ತು ವಿಶೇಷವಾಗಿ ನಮ್ಮ ಅಜಿತ್ ಮುನಕ್ಕಮ್ಮರವರು ಉಪಸ್ಥಿತರಿರ್ತಾರೆ. ಪ್ರತಾಪ್ ಸಿಂಹ ಅವರು, ತೇಜಸ್ವಿ ಅದೊಂದು ವಿಶೇಷ ಕಾರ್ಯಕ್ರಮ. ಜೊತೆಗೆ ಕರುನಾಡ ವೈಭವ ಅಂತ ಹೇಳಿ ನಮ್ಮ ಪ್ರಭಾತ್ ಕಲಾವಿದರ ಕಾರ್ಯಕ್ರಮ. ಜೊತೆಗೆ ಆಂಜನೇಯ ಯುವಕ ಮಂಡಳಿಯ ಸದಸ್ಯರೇ ಒಂದು ನಾಟಕವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ ನಮ್ಮ ಅಯೋಧ್ಯೆ ರಾಮ ಮಂದಿರದ ಮೇಲೆ. ಇದು ವಿಶೇಷವಾದಂಥ ಕಾರ್ಯಕ್ರಮ. ನಾಲ್ಕು ದಿವಸದ ವಿಶೇಷ ಕಾರ್ಯಕ್ರಮ.
ಒಂದ್ ನಿಮಿಷ ಹೇಳಿ.
ಧಾರ್ಮಿಕವಾಗಿ ಮತ್ತು ವಿಶೇಷವಾಗಿ ವಿಶ್ವ ಯುವ ಸಮಾಗಮ ಅಂತ ಈ ಕಾರ್ಯಕ್ರಮಕ್ಕೆ ಹೆಸರಿಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ಬರೀ ಧಾರ್ಮಿಕ ಭಾವನೆ ಅಲ್ಲದೆ ಯುವಕರಿಗೂ ಮತ್ತು ಈಗಿನ ಸಮಾಜಕ್ಕೆ ಅತ್ಯಂತ ಯಶಸ್ವಿ, ಅತ್ಯಂತ ಅವಶ್ಯಕತೆ ಇರುವ ಧಾರ್ಮಿಕ ಭಾವನೆ ಮತ್ತು ನಮ್ಮ ಸಮಾಜ ಏನು ಆಗಿತ್ತು, ನಮ್ಮ ಸಮಾಜ ಹೇಗೆ ಬೆಳಿಬೇಕು, ಆ ಒಂದು ಹಿನ್ನೆಲೆಯನ್ನು, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉದ್ದೇಶಿಸುವಾಗಿ ಈ ವಿಶ್ವ ಯುವ ಸಮಾಗಮ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಇದರಲ್ಲಿ ವಿಶೇ ವಿಶೇಷವಾಗಿ ಹಿರಿಯ ಮಠಾಧೀಶರಂತ ಸೋಂದಾ ಮಠದ ವಾದಿರಾಜ ಮಠದ ವಿಶ್ವವಲ್ಲಭ ತೀರ್ಥರು ಬರ್ತಾ ಇದ್ದಾರೆ, ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥರು ಬರ್ತಾ ಇದ್ದಾರೆ. ಇದು ಇಷ್ಟೇ ಅಲ್ಲದೆ ಯುವಕರಿಗೋಸ್ಕರ ವಿಶೇಷವಾದ ಒಂದು ಸಂವಾದ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಪಬ್ಲಿಕ್ ಸುವರ್ಣ ಚಾನೆಲ್ನ ಅಜಿತ್ ಹನುಮಕ್ಕನವರು ಇರ್ಬೋದು, ಮತ್ತೆ ಯುವ ಸಂಸದರಾಗಿರುವಂಥ ಬಹಳ ಹೆಸರು ಗಳಿಸಿರುವಂಥ ಶ್ರೀ ಪ್ರ ತೇಜಸ್ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ಆಯೋಜಿಸಿದೆ. ಜೂನ್ ಇಪ್ಪತ್ತು.
ದೊ- ಹಿರಿಯ ಎಕ್ಸ್ ಆರ್ಮಿ ಚೀಫ್ ಇದ್ದಾರೆ. ಸೊ ಅವ್ರದ್ದು ಒಂದು ಮೋಟಿವೇಶನಲ್.
ಆ, ಮಠದ ಕಾರ್ಯಕರ್ತ ಹಾಗೆ ಹೇಳ್ದಂಗೆ ಎಲ್ಲ ಸಮಾಜದವ್ರನ್ನ ಎಲ್ಲರನ್ನೂ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ಬೇಕಾಗಿರೋದು. ಆ ಅವರೇ ಎಲ್ಲರೂ ಸೇರಿ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಅವತ್ತು ಸಂಜೆ ಕಾರ್ಯಕ್ರಮ ಹೇಳಿದಂತೆ ಯುವಕರಿಗಾಗಿ ಒಂದು ಪ್ರೋತ್ಸಾಹ ನೀಡುವಂತೆ ನಮ್ಮ ಮಾಜಿ ಸಂಸದರಾದಂತ ಪ್ರತಾಪ್ ಸಿಂಹ ಅವರು, ಈಗಿನ ದಕ್ಷಿಣ ಲೋಕಸಭಾ ಸದಸ್ಯರು ತೇಜಸ್ವಿ ಸೂರ್ಯ ಅವರು ಹಾಗೂ ಅಜಿತ್ ಹನುಮಕ್ಕನವರು ಅವರು ಸೇರಿ ಅವರಿಗೆ ಒಂದು ಸಂವಾದ ಕಾರ್ಯಕ್ರಮ ಇಟ್ಟಿದ್ದೇವೆ. ಒಂದು ಟಾಪಿಕ್ ಮೇಲೆ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡುವಂತೆ, ಆ, ಅವ್ರಿಗೇನು ಒಂದು ಮೋಟಿವೇಶನ್ ಆಗ್ಲಿ, ಅವ್ರು ಹೇಗ್ ಒಂದು ಅವ್ರದ್ದು ಯೂತ್ ಲೈಫ್ ಅಲ್ಲಿ ಹೇಗ್ ಬೆಳೆದ್ರು, ಈ ಒಂದು ಆ ಮಟ್ಟಕ್ಕೆ ಬೆಳೆಯುವಂತೆ ಅವ್ರು ಏನೇನ್ ಮಾಡಿದ್ರು ಅನ್ನೋ ಒಂದು ಪ್ರೋತ್ಸಾಹ ಕೊಡುವಂತೆ ಒಂದು ಟಾಕ್ ಶೋ, ಒಂದು ಸಂವಾದ ಇಟ್ಟಿದ್ದೀವಿ. ಸೊ ಅದ್ರ.